ನಮಸ್ತೆ ವೀಕ್ಷಕರೇ, ನಮ್ಮ Suryoday Kannada ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಂಗಳೂರಿನ ಅತ್ಯಂತ ಪ್ರತಿಷ್ಠಿತ ಬಡಾವಣೆಯಲ್ಲಿರುವ ಆ ಬಂಗಲೆಯ ಹೆಸರು ಶಾಂತಿನಿಕೇತನ. ಆದರೆ ಆ ಮನೆಯಲ್ಲಿ ನೆಮ್ಮದಿ ಮಾತ್ರ ಮರೀಚಿಕೆಯಾಗಿತ್ತು. ರಾಜ್ಯದ ಪ್ರಸಿದ್ಧ ನ್ಯಾಯವಾದಿ ರಾಜೀವ್ ಅವರು ತಮ್ಮ ಕಠಿಣ ಪರಿಶ್ರಮದಿಂದ ಅಪಾರ ಆಸ್ತಿಪಾಸ್ತಿ ಮತ್ತು ಹೆಸರನ್ನು ಗಳಿಸಿದ್ದರು. ಅವರ ಪತ್ನಿ ಲಲಿತಮ್ಮ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯಂತೆ ಮನೆಯನ್ನು ಸಲಹುತ್ತಿದ್ದರು. ಆದರೆ ಇವರಿಬ್ಬರ ನೆಮ್ಮದಿಗೆ ಭಂಗ ತರುತ್ತಿದ್ದವನೇ ಅವರ ಏಕೈಕ ಪುತ್ರ ಭುವನ್. ಬೆಳಿಗ್ಗೆ 11 ಗಂಟೆಯಾದರೂ ಶಾಂತಿನಿಕೇತನ ನಿವಾಸದ ಮೇಲಿನ ಮಹಡಿಯ ಕೊಠಡಿಯ ಪರದೆಗಳು ಇನ್ನೂ ಸರಿದಿರಲಿಲ್ಲ. ಕೆಳಗೆ ಹಜಾರದಲ್ಲಿ ರಾಜೀವ್ ಅವರು ಗಂಭೀರವಾಗಿ ಕುಳಿತು ವಕೀಲ ವೃತ್ತಿಯ ಫೈಲ್ಗಳನ್ನು ನೋಡುತ್ತಿದ್ದರು. ಪತ್ನಿ ಲಲಿತಮ್ಮ ಕಾಫಿ ಹಿಡಿದು ಪತಿಯ ಬಳಿ ಬಂದು ನಿಂತರು. ಅವರ ಮುಖದಲ್ಲಿ ಆತಂಕವಿತ್ತು. ಇನ್ನೂ ಭುವನ್ ಎದ್ದಿಲ್ಲವೇ? ರಾಜೀವ್ ಅವರು ಗಡಿಯಾರ ನೋಡುತ್ತಾ ಕೇಳಿದರು. ಇಲ್ಲ, ರಾತ್ರಿ ಯಾವುದೋ ಪಾರ್ಟಿ ಅಂತ ತಡವಾಗಿ ಬಂದಿದ್ದಾನೆ, ಮಲಗಲಿ ಬಿಡಿ ಎಂದು ಲಲಿತಮ್ಮ ಮಗನನ್ನು ಸಮರ್ಥಿಸಿಕೊಳ್ಳಲು ಯತ್ನಿಸಿದರು. ರಾಜೀವ್ ಅವರು ಫೈಲ್ ಮುಚ್ಚಿಟ್ಟರು. ಲಲಿತಾ, ನೀನು ಅವನನ್ನು ಅತಿಯಾಗಿ ಮುದ್ದಿಸಿ ಹಾಳು ಮಾಡುತ್ತಿದ್ದೀಯಾ. ಅವನು ಈ ಮನೆಯ ಜವಾಬ್ದಾರಿಯನ್ನು ಯಾವಾಗ ಕಲಿಯುತ್ತಾನೆ? ನನ್ನ ಕಷ್ಟದ ದಿನಗಳನ್ನು ನೆನೆದರೆ ಭಯವಾಗುತ್ತದೆ. ನಾನು ಕಿಲೋಮೀಟರ್ ಗಟ್ಟಲೆ ನಡೆದು ಕಾಲೇಜಿಗೆ ಹೋಗುತ್ತಿದ್ದೆ. ಆದರೆ ಇವನಿಗೆ ಕಾರು ಇಲ್ಲದೆ ಹೊರಗೆ ಹೋಗಲು ಸಾಧ್ಯವಿಲ್ಲ. ಅಷ್ಟರಲ್ಲಿ ಭುವನ್ ಮೈಮುರಿಯುತ್ತಾ ಕಣ್ಣುಜ್ಜಿಕೊಳ್ಳುತ್ತಾ ಕೆಳಗಿಳಿದು ಬಂದ. ಅವನ ಬಟ್ಟೆಗಳು ಅಸ್ತವ್ಯಸ್ತವಾಗಿದ್ದವು ಮತ್ತು ಮುಖದಲ್ಲಿ ಸೋಮಾರಿತನ ಎದ್ದು ಕಾಣುತ್ತಿತ್ತು. ಏನಪ್ಪ, ಬೆಳ್ಳಂಬೆಳಗ್ಗೆ ಪುರಾಣ ಶುರು ಮಾಡಿದ್ದೀರಾ? ರಾಜೀವ್ ಅವರು ಸಿಟ್ಟಿನಿಂದ ಎದ್ದು ನಿಂತರು. ಬೆಳ್ಳಂಬೆಳಗ್ಗೆ ಅಲ್ಲ ಭುವನ್, ಈಗ ಮಧ್ಯಾಹ್ನವಾಗುತ್ತಿದೆ. ನೀನು ಕಾಲೇಜಿಗೆ ಹೋಗಿ ಎಷ್ಟು ದಿನವಾಯಿತು? ನಿನ್ನ ಪ್ರೊಫೆಸರ್ ಫೋನ್ ಮಾಡಿದ್ರು. ನೀನು ಕಳೆದ ಒಂದು ವಾರದಿಂದ ಕ್ಲಾಸಿಗೆ ಹಾಜರಾಗಿಲ್ಲವಂತೆ. ಅಟೆಂಡೆನ್ಸ್ ಕಡಿಮೆಯಾದರೆ ಪರೀಕ್ಷೆಗೆ ಕೂರಲು ಬಿಡುವುದಿಲ್ಲ ಎಂದು ಎಚ್ಚರಿಸಿದ್ದಾರೆ. ಭುವನ್ ನಿರ್ಲಕ್ಷ್ಯದಿಂದ ಸೋಫಾದ ಮೇಲೆ ಕುಳಿತ. ಅದಕ್ಕೆಲ್ಲ ನೀವಿದ್ದೀರಲ್ಲಪ್ಪ, ನೀವು ಆ ಕಾಲೇಜು ಟ್ರಸ್ಟ್ಗೆ ಫೋನ್ ಮಾಡಿದರೆ ಸಾಕು, ಎಲ್ಲವೂ ಸರಿಯಾಗುತ್ತೆ. ದುಡ್ಡಿದ್ರೆ ಯಾವುದನ್ನು ಬೇಕಾದರೂ ಕೊಳ್ಳಬಹುದು ಎಂದು ನೀವೇ ಹೇಳಿಕೊಟ್ಟಿದ್ರಲ್ವೇ? ನಾನು ನಿನಗೆ ಹಣದ ಬೆಲೆ ಹೇಳಿಕೊಟ್ಟಿದ್ದೇನೆಯೇ ಹೊರತು ಅಹಂಕಾರದಿಂದ ವರ್ತಿಸುವುದನ್ನಲ್ಲ ಎಂದು ರಾಜೀವ್ ಗರ್ಜಿಸಿದರು. ನಾನು ಪ್ರಸಿದ್ಧ ಲಾಯರ್ ಆಗಿರಬಹುದು, ಆದರೆ ನನ್ನ ಮಗ ಕನಿಷ್ಠ ವಿದ್ಯಾವಂತನೂ ಆಗದಿದ್ರೆ ಸಮಾಜದಲ್ಲಿ ನನಗೇನು ಗೌರವ ಸಿಗುತ್ತದೆ? ನಿನ್ನ ಈ ಐಷಾರಾಮಿ ಜೀವನಕ್ಕೆ ಒಂದು ಮಿತಿ ಇದೆ. ಲಲಿತಮ್ಮ ಮಗನ ಹತ್ತಿರ ಹೋಗಿ, ಕಂದ, ಅಪ್ಪ ಹೇಳುವುದನ್ನು ಕೇಳು. ನಿನ್ನ ಒಳಿತಿಗಾಗಿ ಅವರು ಹೇಳುತ್ತಿರುವುದು. ನಿನ್ನೆ ರಾತ್ರಿ ನೀನು ಅಷ್ಟೊಂದು ದುಡ್ಡು ಯಾಕೆ ಖರ್ಚು ಮಾಡಿದೆ? ನಿನ್ನ ಬ್ಯಾಂಕ್ ಅಕೌಂಟ್ನಿಂದ ಲಕ್ಷಾಂತರ ರೂಪಾಯಿ ಕಟ್ಟಾಗಿದೆ ಎಂದು ಮೆಸೇಜ್ ಬಂದಿದೆ ಎಂದು ಮೆದು ಧ್ವನಿಯಲ್ಲಿ ಹೇಳಿದರು. ಭುವನ್ ಅಮ್ಮನ ಕೈಯನ್ನು ಸರಿಸಿದ. ಅಮ್ಮ, ನೀನು ಹಳೆ ಕಾಲದವಳು. ನನ್ನ ಫ್ರೆಂಡ್ಸ್ಗೆ ಪಾರ್ಟಿ ಕೊಟ್ಟೆ ಅಷ್ಟೇ. ನಾವು ಶ್ರೀಮಂತರು ಅಂತ ಅವರಿಗೆ ಗೊತ್ತಾಗಬೇಡ್ವೆ? ಈ ಶಾಂತಿನಿಕೇತನದ ವಾರಸುದಾರ ನಾನು. ಅಪ್ಪ, ನೀವು ಕೋರ್ಟ್ನಲ್ಲಿ ವಾದ ಮಾಡಿ ಗೆಲ್ಲಬಹುದು, ಆದರೆ ನನ್ನನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ.
ನನಗೆ ಬೇಕಾದ ಹಾಗೆ ನಾನು ಬದುಕುತ್ತೇನೆ. ಹಾಗಾದ್ರೆ ಕೇಳು. ರಾಜೀವ್ ಅವರ ಧ್ವನಿ ಈಗ ತಣ್ಣಗಾಗಿತ್ತು, ಆದರೆ ಕಠಿಣವಾಗಿತ್ತು. ನನ್ನ ಆಸ್ತಿಯ ಮೇಲೆ ನಿನಗೆ ಹಕ್ಕಿದೆ ಎನ್ನುವುದು ನಿನ್ನ ಭ್ರಮೆ. ಸಂಸ್ಕಾರವಿಲ್ಲದವನಿಗೆ ಸಂಪತ್ತು ಹೊರೆಯಾಗುತ್ತದೆ. ನೀನು ಹೀಗೆ ಮುಂದುವರಿದರೆ ನಿನಗೆ ಈ ಮನೆಯಲ್ಲಿ ಕೇವಲ ಊಟಕ್ಕೆ ಮಾತ್ರ ಅವಕಾಶವಿರುತ್ತದೆ ಹೊರತು ನನ್ನ ಸಂಪತ್ತಿನಲ್ಲಿ ಒಂದು ಪೈಸೆಯೂ ಸಿಗುವುದಿಲ್ಲ. ಭುವನ್ ನಗುತ್ತಾ ಎದ್ದು ನಿಂತ. ಸರಿ, ನೋಡೋಣ ನೀವು ಎಲ್ಲಿಯವರೆಗೆ ನನ್ನನ್ನು ತಡೆಯುತ್ತೀರಿ ಅಂತ. ಸದ್ಯಕ್ಕೆ ನನಗೆ 10,000 ರೂಪಾಯಿ ಬೇಕು. ಸಂಜೆ ನನ್ನ ಫ್ರೆಂಡ್ ಬರ್ತ್ಡೇ ಇದೆ. ರಾಜೀವ್ ಅವರು ಮಾತನಾಡದೆ ಅಲ್ಲಿಂದ ಹೊರಟು ಹೋದರು. ಮಗನ ಮೊಂಡುತನ ಅವರನ್ನು ಅಸಹಾಯಕನನ್ನಾಗಿ ಮಾಡಿದ್ದರೂ ಅವನನ್ನು ತಿದ್ದಲು ಒಂದು ದೊಡ್ಡ ಯೋಜನೆಯನ್ನೇ ಸಿದ್ಧಪಡಿಸುತ್ತಿದ್ದರು. ಲಲಿತಮ್ಮ ಮಾತ್ರ ಮಗನ ಮತ್ತು ಪತಿಯ ನಡುವಿನ ಈ ಕಂದಕವನ್ನು ನೋಡಿ ಮೌನವಾಗಿ ಕಣ್ಣೀರು ಹಾಕುತ್ತಿದ್ದರು. ಕಾಲೇಜಿನ ಅಂತಿಮ ವರ್ಷ ಹತ್ತಿರವಾಗುತ್ತಿದ್ದಂತೆ ಭುವನ್ನ ಉದ್ದಟತನ ಮಿತಿಮೀರುತ್ತಿತ್ತು. ತಂದೆಯ ಒತ್ತಾಯಕ್ಕೆ ಆ ದಿನ ಬೆಳಿಗ್ಗೆ ಭುವನ್ ಕಾಲೇಜಿಗೆ ಹೊರಟಿದ್ದ. ಆ ದಿನ ಕಾಲೇಜಿನ ವಾತಾವರಣ ಬಹಳ ಲವಲವಿಕೆಯಿಂದಿತ್ತು. ಆದರೆ ಸರೋಜಾಳಿಗೆ ಮಾತ್ರ ಮನಸ್ಸಿನಲ್ಲಿ ಅತೀವ ಆತಂಕ. ಸರೋಜಾ ಬಡ ಕುಟುಂಬದಿಂದ ಬಂದ ಹುಡುಗಿಯಾಗಿದ್ದಳು. ಮಾರನೇ ದಿನ ಅಂತಿಮ ವರ್ಷದ ಪ್ರಮುಖ ಪರೀಕ್ಷೆ ಇತ್ತು. ಅವಳು ಕಾಲೇಜಿನ ಹಳೆಯ ಬೇವಿನ ಮರದ ಕೆಳಗೆ ಕುಳಿತು ತನ್ನ ಕೈ ಬರಹದ ನೋಟ್ಸನ್ನು ತದೇಕ ಚಿತ್ತದಿಂದ ಓದುತ್ತಿದ್ದಳು. ಅವಳ ಸುತ್ತಮುತ್ತಲಿನ ಪ್ರಪಂಚದ ಅರಿವೇ ಅವಳಿಗಿರಲಿಲ್ಲ. ಅಷ್ಟರಲ್ಲಿ ದೂರದಿಂದ ವೇಗವಾಗಿ ಬಂದ ಕಪ್ಪು ಬಣ್ಣದ ಐಷಾರಾಮಿ ಕಾರು ಅವಳ ಹತ್ತಿರವೇ ಬಂದು ನಿಂತಿತು. ಕಾರಿನಿಂದ ಭುವನ್ ತನ್ನ ನಾಲ್ವರು ಗೆಳೆಯರೊಂದಿಗೆ ಕೆಳಗಿಳಿದ. ಅವನ ಕೈಯಲ್ಲಿ ಬೆಲೆ ಬಾಳುವ ಕೂಲಿಂಗ್ ಗ್ಲಾಸ್ ಇತ್ತು. ಹೇ ನೋಡ್ರೋ ಇಲ್ಲಿ, ನಮ್ಮ ಕಾಲೇಜಿನ ಗ್ರಂಥಾಲಯದ ದೇವತೆ ಇಲ್ಲಿಯೂ ಪ್ರತ್ಯಕ್ಷವಾಗಿದ್ದಾಳೆ ಎಂದು ಭುವನ್ ಅಟ್ಟಹಾಸದಿಂದ ನಕ್ಕ. ಅವನ ಗೆಳೆಯರು ಅದಕ್ಕೆ ಧ್ವನಿಗೂಡಿಸಿದರು. ಸರೋಜ ತಲೆ ಎತ್ತಿ ನೋಡಿದಳು. ಅವಳ ಕಣ್ಣುಗಳಲ್ಲಿ ಯಾವುದೇ ಭಯವಿರಲಿಲ್ಲ. ಬದಲಿಗೆ ಒಂದು ರೀತಿಯ ಸಮಾಧಾನವಿತ್ತು. ಅವಳು ಮತ್ತೆ ತನ್ನ ಓದಿನತ್ತ ಗಮನಹರಿಸಿದಳು. ಅವಳ ಈ ನಿರ್ಲಕ್ಷ್ಯ ಭುವನ ಅಹಂಕಾರಕ್ಕೆ ಚುಚ್ಚಿತು. ನಿನ್ನ ಅಹಂಕಾರ ಜಾಸ್ತಿ ಆಯಿತು ಸರೋಜಾ. ನಾನು ಮಾತನಾಡಿಸುತ್ತಿದ್ರೆ ಕಣ್ಣು ಮುಚ್ಚಿಕೊಂಡು ಓದುತ್ತಿದ್ದೀಯಾ? ಅಷ್ಟೊಂದು ಏನಿದೆ ಈ ಹರಿದು ಹೋದ ಪುಸ್ತಕದಲ್ಲಿ ಎನ್ನುತ್ತಾ ಭುವನ್ ಅವಳ ಕೈಯಲ್ಲಿದ್ದ ನೋಟ್ಸನ್ನು ಕಿತ್ತುಕೊಂಡ. ಕೊಡಿ ಭುವನ್, ಅದು ನಾನು ಬಹಳ ಕಷ್ಟಪಟ್ಟು ಬರೆದ ನೋಟ್ಸ್. ನಾಳೆ ಪರೀಕ್ಷೆ ಇದೆ, ದಯವಿಟ್ಟು ತಮಾಷೆ ಮಾಡಬೇಡಿ ಎಂದು ಸರೋಜಾ ವಿನಂತಿಸಿಕೊಂಡಳು. ಪರೀಕ್ಷೆಯಾ? ನಿನಗೆ ಯಾಕೆ ಪರೀಕ್ಷೆ? ನೋಡು ನಿನ್ನ ಬಟ್ಟೆಗಳನ್ನ. ಈ ಹಳೆಯ ಕಾಲದ ಚೂಡಿದಾರ, ಎಣ್ಣೆ ತುಂಬಿದ ಕೂದಲು. ನೀನು ಓದಿ ಏನು ಮಾಡುವುದಕ್ಕಾಗಲ್ಲ. ನಿನ್ನ ಹಣೆ ಬರಹದಲ್ಲಿ ಇರುವುದು ಬೇರೆಯವರ ಮನೆಯಲ್ಲಿ ಕಸ ಹೊಡೆಯುವುದು ಮಾತ್ರ. ಅಷ್ಟಕ್ಕೂ ಈ ಕಾಲೇಜಿಗೆ ನೀನು ಬರುವುದೇ ನಮಗೆಲ್ಲ ಅವಮಾನ. ಭುವನ್ ಅವಳ ಬಟ್ಟೆಯನ್ನು ನೋಡಿ ಹೀಯಾಳಿಸಿದ. ಸರೋಜ ಎದ್ದು ನಿಂತಳು. ಅವಳ ಮುಖ ಈಗ ಕೆಂಪಾಗಿತ್ತು. ಭುವನ್, ನನ್ನ ಬಟ್ಟೆ ಹಳೆಯದಾಗಿರಬಹುದು, ಆದರೆ ನನ್ನ ಸಂಸ್ಕಾರ ನಿಮ್ಮ ಹಾಗೆ ಕೆಟ್ಟಿಲ್ಲ. ನೀವು ಹಾಕಿಕೊಂಡಿರುವ ಈ ಬ್ರ್ಯಾಂಡೆಡ್ ಶರ್ಟ್ ನಿಮ್ಮ ಅಪ್ಪನ ದುಡ್ಡು. ಅದರಲ್ಲಿ ನಿಮ್ಮ ಶ್ರಮ ಎಷ್ಟಿದೆ? ನನಗೆ ಬಡತನದ ಅರಿವಿದೆ, ಅದಕ್ಕೆ ನಾನು ಓದುತ್ತಿದ್ದೇನೆ. ನಿಮ್ಮಂತೆ ಸಮಯವನ್ನು ಹಾಳು ಮಾಡುತ್ತಿಲ್ಲ. ಸುತ್ತಲೂ ವಿದ್ಯಾರ್ಥಿಗಳು ಜಮಾಯಿಸಿದ್ದರು. ಭುವನ್ಗೆ ಎಲ್ಲರ ಮುಂದೆ ಅವಮಾನವಾದಂತಾಯಿತು. ಅವನು ಸಿಟ್ಟಿನಿಂದ ಆ ನೋಟ್ಸ್ ಪುಸ್ತಕದ ಪುಟಗಳನ್ನು ಹರಿಯಲಾರಂಭಿಸಿದ. ಈಗ ಹೇಗೆ ಪರೀಕ್ಷೆ ಬರೆಯುತ್ತೀಯಾ ಎಂದು ನಾನು ನೋಡ್ತೀನಿ. ನಿನ್ನ ಈ ಮೇಧಾವಿತನ ಇಂದಿಗೆ ಮುಗಿಯಿತು ಎಂದು ಹರಿದ ಪುಟಗಳನ್ನು ಗಾಳಿಯಲ್ಲಿ ತೂರಿದ.
ಸರೋಜಾಳ ಕಣ್ಣುಗಳಿಂದ ನೀರು ಹನಿ ಹನಿಯಾಗಿ ಉದುರಿದವು. ತಾಯಿ ರಾತ್ರಿಯಿಡೀ ಹೊಲಿಗೆ ಯಂತ್ರದ ಮುಂದೆ ಕುಳಿತು ಸಂಪಾದಿಸಿದ ಹಣದಲ್ಲಿ ತಾನು ಓದುತ್ತಿದ್ದುದನ್ನು ನೆನೆದು ಅವಳ ಹೃದಯ ಕಿವುಚಿದಂತಾಯಿತು. ಆದರೆ ಅವಳು ಕುಸಿದು ಬೀಳಲಿಲ್ಲ. ಪುಟಗಳನ್ನು ಹರಿದು ಹಾಕಬಹುದು ಭುವನ್, ಆದರೆ ನನ್ನ ತಲೆಯಲ್ಲಿರುವ ಜ್ಞಾನವನ್ನಲ್ಲ. ನೀವು ಇವತ್ತು ನನಗೆ ಮಾಡಿದ ಅವಮಾನವನ್ನೇ ಮೆಟ್ಟಿಲಾಗಿ ಮಾಡಿಕೊಂಡು ನಾನು ಮೇಲೆ ಬರುತ್ತೇನೆ. ಅಂದು ನೀವು ನನ್ನ ಎದುರು ತಲೆ ತಗ್ಗಿಸಿ ನಿಲ್ಲುವಂತೆ ಮಾಡುತ್ತೇನೆ ಎಂದು ಗಟ್ಟಿ ಧ್ವನಿಯಲ್ಲಿ ಹೇಳಿ ಹರಿದು ಬಿದ್ದಿದ್ದ ಪುಟಗಳನ್ನು ಒಂದೊಂದಾಗಿ ಆಯ್ದುಕೊಳ್ಳತೊಡಗಿದಳು. ಭುವನ್ ಗುಡ್ ಲುಕ್ ಲೂಸರ್ ಎಂದು ಕಿರುಚುತ್ತಾ ಕಾರು ಹತ್ತಿ ಹೊರಟು ಹೋದ. ಆದರೆ ಅವನ ಮನಸ್ಸಿನ ಆಳದಲ್ಲಿ ಎಲ್ಲೋ ಒಂದು ಕಡೆ ಸರೋಜಾಳ ಧೈರ್ಯ ಅವನನ್ನು ಬೆಚ್ಚಿ ಬೀಳಿಸಿತ್ತು. ಮೊದಲ ಬಾರಿ ಅವನಿಗೆ ತನ್ನ ಶ್ರೀಮಂತಿಕೆ ಸೋತಂತೆ ಭಾಸವಾಯಿತು. ಭುವನ್ ಹರಿದು ಹಾಕಿದ ಕಾಗದದ ತುಂಡುಗಳು ಗಾಳಿಯಲ್ಲಿ ತೇಲಿ ಹೋಗುತ್ತಿದ್ದಾಗ ಸರೋಜಾಳಿಗೆ ಅಪ್ಪಳಿಸಿದ್ದು ಕೇವಲ ಅವಮಾನವಲ್ಲ, ಬದಲಾಗಿ ಅವಳ ಬದುಕಿನ ಸವಾಲು. ಅವಳು ಕಣ್ಣೀರು ಒರೆಸಿಕೊಂಡು ನೆಲದ ಮೇಲೆ ಬಿದ್ದಿದ್ದ ಪ್ರತಿಯೊಂದು ಪುಟವನ್ನು ಅಕ್ಕರೆಯಿಂದ ಆಯ್ದುಕೊಂಡಳು. ಆ ಪುಟಗಳಲ್ಲಿ ಅವಳ ತಾಯಿಯ ಬೆವರಿನ ವಾಸನೆ ಇತ್ತು. ಮನೆಗೆ ಬಂದ ಸರೋಜಾ ಅಂದು ಇಡೀ ರಾತ್ರಿ ನಿದ್ದೆ ಮಾಡಲಿಲ್ಲ. ಹರಿದು ಹೋದ ಪುಟಗಳನ್ನು ಒಂದೊಂದಾಗಿ ಅಂಟಿಸುತ್ತಾ ನೆನಪಿನಲ್ಲಿದ್ದ ಅಂಶಗಳನ್ನು ಮತ್ತೆ ಬರೆಯತೊಡಗಿದಳು. ಅವಳ ಮನಸ್ಸಿನಲ್ಲಿ ಭುವನ್ ಆಡಿದ ಮಾತುಗಳು, ನೀನು ಮನೆಗೆಲಸಕ್ಕೆ ಮಾತ್ರ ಲಾಯಕ್ಕು ಎಂಬ ಮಾತುಗಳು ಮುಳ್ಳಿನಂತೆ ಚುಚ್ಚುತ್ತಿದ್ದವು. ಆದರೆ ಅವಳು ಅದನ್ನು ಧನಾತ್ಮಕವಾಗಿ ತೆಗೆದುಕೊಂಡಳು. ಪರೀಕ್ಷಾ ಕೊಠಡಿಯಲ್ಲಿ ಸರೋಜಾಳ ಏಕಾಗ್ರತೆ ಅದ್ಭುತವಾಗಿತ್ತು. ಭುವನ್ ಪಕ್ಕದ ಸಾಲಿನಲ್ಲಿ ಕುಳಿತು ಉತ್ತರ ಬರೆಯಲಾಗದೆ ಒದ್ದಾಡುತ್ತಿದ್ದಾಗ ಸರೋಜಾಳ ಪೆನ್ನು ಕಾಗದದ ಮೇಲೆ ಮಿಂಚಿನ ವೇಗದಲ್ಲಿ ಚಲಿಸುತ್ತಿತ್ತು. ಅವಳು ಬರೆಯುತ್ತಿದ್ದ ಪ್ರತಿ ಪದವೂ ಅವಳ ಬಡತನಕ್ಕೆ ನೀಡುತ್ತಿದ್ದ ಉತ್ತರವಾಗಿತ್ತು. ಕೆಲವೇ ತಿಂಗಳುಗಳಲ್ಲಿ ಫಲಿತಾಂಶ ಪ್ರಕಟವಾಯಿತು. ಕಾಲೇಜಿನ ನೋಟಿಸ್ ಬೋರ್ಡ್ ಮುಂದೆ ವಿದ್ಯಾರ್ಥಿಗಳ ದಂಡೇ ನೆರೆದಿತ್ತು. ಭುವನ್ ತನ್ನ ಗೆಳೆಯರೊಂದಿಗೆ ಅಲ್ಲಿಗೆ ಬಂದ. ನೋಡ್ರೋ, ಆ ಬಡ ಹುಡುಗಿ ಫೇಲಾಗಿ ಯಾವುದಾದ್ರೂ ಫ್ಯಾಕ್ಟರಿಗೆ ಕೆಲಸಕ್ಕೆ ಸೇರಿರುತ್ತಾಳೆ ಎಂದು ಹೀಯಾಳಿಸಿದ. ಆದರೆ ಅಲ್ಲಿ ಕಂಡ ದೃಶ್ಯವೇ ಬೇರೆಯಾಗಿತ್ತು. ಸರೋಜಾ ಕಾಲೇಜಿಗೆ ಮಾತ್ರವಲ್ಲ, ಇಡೀ ವಿಶ್ವವಿದ್ಯಾಲಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಳು. ಭುವನ್ ಕೇವಲ ಬಾರ್ಡರ್ ಮಾರ್ಕ್ಸ್ ಪಡೆದು ಅತಿ ಕಡಿಮೆ ಅಂಕಗಳೊಂದಿಗೆ ಪಾಸಾಗಿದ್ದ. ಸರೋಜಾಳ ಸಾಧನೆ ಪತ್ರಿಕೆಗಳಲ್ಲಿ ಸುದ್ದಿಯಾಯಿತು. ಇದನ್ನು ನೋಡಿ ಭುವನ್ನ ತಂದೆ ರಾಜೀವ್ ಅವರಿಗೆ ಅಪಾರ ಸಂತೋಷವಾಯಿತು. ಅವರಿಗೆ ಸರೋಜಾಳ ಪರಿಚಯವಿತ್ತು. ಅವರು ಅವಳನ್ನು ತಮ್ಮ ಮನೆಗೆ ಕರೆಸಿಕೊಂಡರು. ಮಗಳೇ, ನಿನ್ನ ಸಾಧನೆ ನೋಡಿ ನನಗಷ್ಟೇ ಅಲ್ಲ, ಇಡೀ ಸಮಾಜಕ್ಕೆ ಹೆಮ್ಮೆಯಾಗಿದೆ. ನಿನ್ನಂತಹ ಸಂಸ್ಕಾರವಂತ ಮತ್ತು ಬುದ್ಧಿವಂತ ಹೆಣ್ಣುಮಗಳು ಈ ನಾಡಿನ ಆಸ್ತಿ ಎಂದು ರಾಜೀವ್ ಅವರು ಸರೋಜಾಳನ್ನು ಗೌರವಿಸಿದರು. ಅದೇ ಸಮಯದಲ್ಲಿ ಭುವನ್ ಅಲ್ಲಿಗೆ ಬಂದ. ಅಪ್ಪ ಸರೋಜಳನ್ನು ಗೌರವಿಸುತ್ತಿರುವುದನ್ನು ಕಂಡು ಅವನಿಗೆ ತಡೆಯಲಾಗಲಿಲ್ಲ. ಆದರೆ ರಾಜೀವ್ ಮಗನ ಕಡೆಗೆ ತಿರುಗಿ ಕಟುವಾಗಿ ಹೇಳಿದರು, ನೋಡು ಭುವನ್, ನೀನು ನಿನ್ನ ಹಣದ ಅಹಂಕಾರದಲ್ಲಿ ಪುಟಗಳನ್ನು ಹರಿದು ಹಾಕಿದೆ. ಆದರೆ ಅವಳು ಅದೇ ಹರಿದ ಪುಟಗಳಿಂದ ತನ್ನ ಭವಿಷ್ಯವನ್ನು ಕಟ್ಟಿಕೊಂಡಿದ್ದಾಳೆ.
ನೀನು ಪಡೆದ ಆ ಅಂಕಗಳು ನಿನ್ನ ಸೋಲನ್ನು ತೋರಿಸುತ್ತಿವೆ. ಅವಳ ಚಿನ್ನದ ಪದಕ ಅವಳ ಶ್ರಮವನ್ನು ತೋರಿಸುತ್ತಿದೆ. ಸರೋಜಾ ನಿಂತಿದ್ದ ರೀತಿ, ಅವಳ ಕಣ್ಣಲ್ಲಿದ್ದ ಆತ್ಮವಿಶ್ವಾಸ ಭುವನ್ನನ್ನು ಮೊದಲ ಬಾರಿಗೆ ಚಿಕ್ಕವನನ್ನಾಗಿ ಮಾಡಿತು. ಬಡತನವೆಂಬುದು ಶಾಪವಲ್ಲ, ಅದು ಸಾಧನೆಯ ಅಡ್ಡಿಯೂ ಅಲ್ಲ ಎಂಬುದನ್ನು ಸರೋಜಾ ಸಾಬೀತುಪಡಿಸಿದ್ದಳು. ಈ ಘಟನೆಯೇ ರಾಜೀವ್ ಅವರು ಮಗನಿಗೆ ಅಂತಿಮವಾಗಿ ಬುದ್ಧಿ ಕಲಿಸಲು ಬೇಕಾದ ಪ್ರೇರಣೆಯನ್ನು ನೀಡಿತು. ಸರೋಜಾಳ ಸಾಧನೆ ಮತ್ತು ಮಗನ ಉದ್ದಟತನವನ್ನು ಕಣ್ಣಾರೆ ಕಂಡ ರಾಜೀವ್ ಅವರಿಗೆ ಒಂದು ವಿಷಯ ಸ್ಪಷ್ಟವಾಗಿತ್ತು: ಮಾತಿನಿಂದ ಮಗನನ್ನು ತಿದ್ದಲು ಸಾಧ್ಯವಿಲ್ಲ. ಅಂದು ರಾತ್ರಿ ಅವರು ಒಂದು ಕಠಿಣ ನಿರ್ಧಾರಕ್ಕೆ ಬಂದರು. ಮರುದಿನ ಬೆಳಿಗ್ಗೆ ಭುವನ್ ಎದ್ದಾಗ ಮನೆಯ ವಾತಾವರಣವೇ ಬದಲಾಗಿತ್ತು. ಅವನು ಅಭ್ಯಾಸದಂತೆ ಕಾಫಿ ಎಲ್ಲಿ ಎಂದು ಕೂಗಿದ. ಆದರೆ ಯಾರೂ ಉತ್ತರ ನೀಡಲಿಲ್ಲ. ಕೆಳಗಿಳಿದು ಬಂದಾಗ ರಾಜೀವ್ ಅವರು ಹಜಾರದಲ್ಲಿ ಗಂಭೀರವಾಗಿ ಕುಳಿತಿದ್ದರು. ಅವರ ಪಕ್ಕದಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ಮತ್ತು ಕೆಲವು ಕಾಗದ ಪತ್ರಗಳಿದ್ದವು. ಏನಪ್ಪಾ ಇದು? ಯಾರಿವನು? ಭುವನ್ ಆಕಳಿಸುತ್ತಾ ಕೇಳಿದ. ರಾಜೀವ್ ಅವರು ಶಾಂತವಾಗಿ ಹೇಳಿದರು, ಭುವನ್, ಇಂದಿನಿಂದ ನೀನು ಈ ಮನೆಯ ವಾರಸುದಾರನಲ್ಲ. ಈ ಮನೆಯ ಎಲ್ಲಾ ಸೌಲಭ್ಯಗಳು, ಕಾರುಗಳು ಮತ್ತು ನಿನ್ನ ಹೆಸರಿನಲ್ಲಿದ್ದ ಬ್ಯಾಂಕ್ ಅಕೌಂಟ್ಗಳನ್ನು ನಾನು ಮುಟ್ಟುಗೋಲು ಹಾಕಿಕೊಂಡಿದ್ದೇನೆ. ನೀನು ಇಂದೇ ಈ ಮನೆಯನ್ನು ಬಿಟ್ಟು ಹೊರಡಬೇಕು. ಭುವನ್ ಜೋರಾಗಿ ನಕ್ಕ. ತಮಾಷೆ ಮಾಡಬೇಡಿ ಅಪ್ಪ, ನಾನು ನಿಮ್ಮ ಒಬ್ಬನೇ ಮಗ. ನಾನು ಹೊರಗೆ ಹೋದರೆ ನಿಮ್ಮ ಆಸ್ತಿ ಏನಾಗುತ್ತದೆ? ಆಸ್ತಿಯ ಬಗ್ಗೆ ನೀನು ಯೋಚಿಸಬೇಡ. ಅದನ್ನು ಅರ್ಹರಿಗೆ ಹಂಚುವ ವ್ಯವಸ್ಥೆ ನಾನು ಮಾಡುತ್ತೇನೆ. ಸದ್ಯಕ್ಕೆ ನಿನಗೆ ಈ ಮನೆಯಿಂದ ಕೇವಲ 3 ಜೊತೆ ಸಾಮಾನ್ಯ ಬಟ್ಟೆ ಮತ್ತು 1,000 ರೂಪಾಯಿ ಮಾತ್ರ ಸಿಗುತ್ತದೆ. ನೀನು ಹೊರಗಿನ ಪ್ರಪಂಚದಲ್ಲಿ ನಿನ್ನ ಸ್ವಂತ ಕಾಲ ಮೇಲೆ ನಿಂತು ತೋರಿಸಬೇಕು. ಅಲ್ಲಿಯವರೆಗೆ ಈ ಮನೆಗೆ ನಿನಗೆ ಪ್ರವೇಶವಿಲ್ಲ ಎಂದು ರಾಜೀವ್ ಗುಡುಗಿದರು. ಲಲಿತಮ್ಮ ಕಣ್ಣೀರು ಹಾಕುತ್ತಾ ಮಗನನ್ನು ನೋಡುತ್ತಿದ್ದರು. ಆದರೆ ರಾಜೀವ್ ಅವರು ಪತ್ನಿಯನ್ನು ತಡೆದರು. ಲಲಿತಾ, ಇಂದು ಇವನಿಗೆ ಕಷ್ಟ ತಿಳಿಯದಿದ್ದರೆ ಮುಂದೆ ಇವನು ಮನುಷ್ಯನಾಗುವುದಿಲ್ಲ ಎಂದರು. ಕೈಯಲ್ಲಿ ಕೇವಲ ಒಂದು ಚಿಕ್ಕ ಬ್ಯಾಗ್ ಹಿಡಿದು ಭುವನ್ ಮನೆ ಬಾಗಿಲಿನಿಂದ ಹೊರಬಂದಾಗ ಅವನಿಗೆ ಜಗತ್ತೇ ಶೂನ್ಯವಾಗಿ ಕಂಡಿತು. ಹೋಗಲಿ ಬಿಡು, ನನ್ನ ಫ್ರೆಂಡ್ಸ್ ಇದ್ದಾರೆ ಎಂದುಕೊಂಡು ತನ್ನ ಆಪ್ತ ಗೆಳೆಯ ವಿಕಾಸ್ಗೆ ಫೋನ್ ಮಾಡಿದ. ಲೇ ವಿಕಾಸ್, ಅಪ್ಪ ಮನೆಯಿಂದ ಹೊರಹಾಕಿದ್ದಾರೆ. ಸದ್ಯಕ್ಕೆ ನಿನ್ನ ರೂಮಿಗೆ ಬರ್ತೀನಿ ಎಂದ ಭುವನ್. ಆದರೆ ವಿಕಾಸ್ ಕಡೆಯಿಂದ ಬಂದ ಉತ್ತರ ಆಘಾತಕಾರಿಯಾಗಿತ್ತು. ನೋಡು ಭುವನ್, ನಿಮ್ಮಪ್ಪ ಈಗ ತಾನೇ ಎಲ್ಲರಿಗೂ ಮೆಸೇಜ್ ಮಾಡಿದ್ದಾರೆ. ಯಾರಾದರೂ ನಿನಗೆ ಹಣದ ಸಹಾಯ ಮಾಡಿದರೆ ಅವರ ಮೇಲೆ ಲೀಗಲ್ ಆಕ್ಷನ್ ತಗೋತೀನಿ ಅಂತ. ಸಾರಿ ಗುರು, ನಿನಗೆ ಹೆಲ್ಪ್ ಮಾಡಿದರೆ ನನಗೂ ತೊಂದರೆಯಾಗುತ್ತದೆ. ಒಂದಾದ ಮೇಲೊಂದರಂತೆ ಅವನ ಎಲ್ಲಾ ಶ್ರೀಮಂತ ಗೆಳೆಯರು ಕೈಕೊಟ್ಟರು. ಮಧ್ಯಾಹ್ನವಾಗುತ್ತಾ ಬಂತು. ಹೊಟ್ಟೆ ಹಸಿವಿನಿಂದ ಚುರುಗುಟ್ಟುತ್ತಿತ್ತು. ಕಿಶೆಯಲ್ಲಿದ್ದ 1,000 ರೂಪಾಯಿಗಳನ್ನು ಎಣಿಸಿ ನೋಡಿದ. 5 ಸ್ಟಾರ್ ಹೋಟೆಲ್ಗಳಲ್ಲಿ ಸಾವಿರಾರು ರೂಪಾಯಿ ಟಿಪ್ಸ್ ಕೊಡುತ್ತಿದ್ದವನಿಗೆ ಇಂದು ಒಂದು ಸಣ್ಣ ಹೋಟೆಲ್ನಲ್ಲಿ 20 ರೂಪಾಯಿಯ ಚಿತ್ರಾನ್ನ ಕೊಳ್ಳಲು ಕೈ ನಡುಗುತ್ತಿತ್ತು. ದಿನಗಳು ಕಳೆದವು. ಭುವನ್ ಒಂದು ಸಣ್ಣ ಲಾಡ್ಜ್ನಲ್ಲಿ ನೆಲೆಸಿದ. ಹಣ ಖಾಲಿಯಾಗುತ್ತಾ ಬಂತು. ಕೆಲಸ ಹುಡುಕಲು ಹೋದ ಕಡೆಯಲ್ಲೆಲ್ಲ ನಿನ್ನ ಹತ್ತಿರ ಡಿಗ್ರಿ ಇದೆಯೇ, ಮಾರ್ಕ್ಸ್ ಕಾರ್ಡ್ ಇದೆಯೇ ಎಂದು ಕೇಳುತ್ತಿದ್ದರು. ಅವನ ಅಹಂಕಾರ ಮಣ್ಣು ಪಾಲಾಗಿತ್ತು. ಒಂದು ದಿನ ಮಳೆಯಲ್ಲಿ ನೆನೆಯುತ್ತಾ ಕೆಲಸಕ್ಕಾಗಿ ಅಲೆಯುತ್ತಿದ್ದಾಗ ದೂರದಲ್ಲಿ ಒಂದು ದೊಡ್ಡ ಕಾರು ಬಂದು ನಿಂತಿತು. ಅದರಿಂದ ಇಳಿದವಳು ಸರೋಜಾ. ಅವಳು ಈಗ ಒಂದು ದೊಡ್ಡ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದಳು. ಅವಳನ್ನು ಕಂಡ ಭುವನ್ ತಲೆ ತಗ್ಗಿಸಿ ಮರೆಯಾಗಲು ಯತ್ನಿಸಿದ.
ಆದರೆ ಸರೋಜ ಅವನನ್ನು ಗುರುತಿಸಿದಳು. ಅವಳು ಅವನ ಹತ್ತಿರ ಬಂದು ಛತ್ರಿ ಹಿಡಿದಳು. ಭುವನ್, ನೀವು ಈ ಸ್ಥಿತಿಯಲ್ಲಿ ಎಂದು ಕೇಳಿದಳು. ಅವಳ ಧ್ವನಿಯಲ್ಲಿ ಹಂಗಿಸುವ ಗುಣವಿರಲಿಲ್ಲ, ಬದಲಿಗೆ ಕನಿಕರವಿತ್ತು. ಭುವನ್ ಕಣ್ಣೀರು ಹಾಕಿಬಿಟ್ಟ. ಸರೋಜ, ಅಂದು ನೀನು ಹೇಳಿದ್ದು ನಿಜ. ಅಪ್ಪನ ದುಡ್ಡು ನನ್ನದಲ್ಲ ಎನ್ನುವುದು ನನಗೆ ಇವತ್ತು ಅರ್ಥವಾಗುತ್ತಿದೆ. ಬಟ್ಟೆಗಿಂತ ಗುಣ ಮುಖ್ಯ, ಹಣಕ್ಕಿಂತ ಮನುಷ್ಯತ್ವ ಮುಖ್ಯ ಎನ್ನುವುದನ್ನು ಕಾಲ ನನಗೆ ಕಲಿಸಿದೆ. ಸರೋಜ ಮೆಲ್ಲಗೆ ಹೇಳಿದಳು. ಭುವನ್, ಅಪ್ಪ ನಿಮ್ಮನ್ನು ದ್ವೇಷಿಸಿ ಹೊರಹಾಕಿಲ್ಲ. ನಿಮ್ಮನ್ನು ಸರಿಪಡಿಸಲು ಈ ನಾಟಕವಾಡಿದ್ದಾರೆ. ಈ ಕ್ಷಣ ನೀವು ನಿಮ್ಮ ತಪ್ಪು ಒಪ್ಪಿಕೊಂಡಿದ್ದೀರಲ್ಲ, ಅಲ್ಲಿಗೆ ನೀವು ಗೆದ್ದಿದ್ದೀರಿ. ಸರೋಜಾಳ ಭೇಟಿಯ ನಂತರ ಭುವನ್ನ ಮನಸ್ಸಿನಲ್ಲಿ ದೊಡ್ಡ ಬದಲಾವಣೆಯಾಯಿತು. ಅವಳು ನೀಡಿದ ಧೈರ್ಯದ ಮಾತುಗಳು ಅವನಿಗೆ ಹೊಸ ಭರವಸೆ ನೀಡಿದವು. ಅವನು ಈಗ ಸುಮ್ಮನೆ ಅಲೆದಾಡುವ ಬದಲು ಒಂದು ಸಣ್ಣ ಲಾರಿ ಆಫೀಸ್ನಲ್ಲಿ ಗುಮಾಸ್ತನಾಗಿ ಕೆಲಸಕ್ಕೆ ಸೇರಿದ. ಒಂದು ಕಾಲದಲ್ಲಿ ಎಸಿ ರೂಮಿನಲ್ಲಿ ಮಲಗುತ್ತಿದ್ದ ಮಗನಿಗೆ ಈಗ ಸಿಕ್ಕಿದ್ದು ಗಲೀಜು ನೆಲ ಮತ್ತು ಸಿಗರೇಟ್ ಹೊಗೆಯಿಂದ ಕೂಡಿದ ಸಣ್ಣ ಕೊಠಡಿ. ಮೊದಲ ದಿನವೇ ಅವನಿಗೆ ದೊಡ್ಡ ಸವಾಲು ಕಾದಿತ್ತು. ಲಾರಿಯಿಂದ ಸಿಮೆಂಟ್ ಮೂಟೆಗಳನ್ನು ಇಳಿಸುವ ಕೆಲಸ. ಹತ್ತಾರು ಬಾರಿ ಜಿಮ್ನಲ್ಲಿ ವೇಟ್ ಲಿಫ್ಟಿಂಗ್ ಮಾಡಿದ್ದ ಭುವನ್ಗೆ 50 ಕೆಜಿಯ ಸಿಮೆಂಟ್ ಮೂಟೆ ಬೆನ್ನಿನ ಮೇಲೆ ಬಿದ್ದಾಗ ಬೆನ್ನೆಲುಬು ಮುರಿದಂತಾಯಿತು. ಸಿಮೆಂಟ್ನ ಹುಡಿ ಅವನ ಕಣ್ಣು ಮೂಗಿಗೆ ನುಗ್ಗಿ ಉಸಿರುಗಟ್ಟುತ್ತಿತ್ತು. ಕೈಗಳು ಗಾಯವಾಗಿ ರಕ್ತ ಬರುತ್ತಿತ್ತು. ಬಾಯಾರಿಕೆಗೆ ನೀರು ಕೇಳಿದರೆ ಅಲ್ಲಿದ್ದ ಲಾರಿ ಡ್ರೈವರ್ ಹೇಳುತ್ತಿದ್ದ, ನೀನು ಪದೇ ಪದೇ ನೀರು ಕುಡಿಯುತ್ತಿದ್ದರೆ ಸಿಮೆಂಟ್ ಮೂಟೆ ಹೊತ್ತು ಮುಗಿಯುವವರೆಗೆ ಮಧ್ಯರಾತ್ರಿ ಆಗುವುದು. ಸುಮ್ಮನೆ ಮೂಟೆಗಳನ್ನು ಹೊತ್ತು ಹಾಕು. ಅಂದು ಭುವನ್ ಅಪ್ಪನ ಮುಂದೆ ಉದ್ದಟತನ ತೋರಿದ್ದಕ್ಕೆ ಮೊದಲ ಬಾರಿಗೆ ಪಶ್ಚಾತ್ತಾಪಪಟ್ಟ. ರಾತ್ರಿ 8 ಆದಾಗ ಕೆಲಸ ಮುಗಿಯಿತು. ಅವನ ಕೈಗೆ ಸಿಕ್ಕಿದ್ದು ಕೇವಲ ಸ್ವಲ್ಪ ಅನ್ನ ಮತ್ತು ಸಾಂಬಾರ್. ಮಳೆಯ ಅಬ್ಬರ ಹೆಚ್ಚಾದಾಗ ಲಾರಿಯ ಪಕ್ಕದಲ್ಲಿದ್ದ ಪ್ಲಾಸ್ಟಿಕ್ ಸೀಟ್ ಅಡಿಯಲ್ಲಿ ನಡುಗುತ್ತಾ ಕುಳಿತ. ಅಮ್ಮ ಈ ಹೊತ್ತಿಗೆ ಬಿಸಿ ಬಿಸಿ ಅಡುಗೆ ಮಾಡಿ ಕಾದು ಕುಳಿತಿರುತ್ತಿದ್ದರು. ಅಪ್ಪನ ಹಣ ಎಷ್ಟು ಸುಲಭವಾಗಿ ಸಿಗುತ್ತಿತ್ತು ಎಂದು ನೆನೆದು ಜೋರಾಗಿ ಅತ್ತ. ಅಲ್ಲಿ ಅವನ ಕಣ್ಣೀರು ಒರೆಸುವವರು ಯಾರೂ ಇರಲಿಲ್ಲ. ಅಂದು ಅವನಿಗೆ ಸರೋಜಾಳ ಬಡತನದ ಹೋರಾಟದ ನಿಜವಾದ ದರ್ಶನವಾಯಿತು. ಭುವನ್ ಕೆಲಸ ಮಾಡುತ್ತಿದ್ದಾಗ ಹಳೆಯ ಗೆಳೆಯರು ಅಲ್ಲಿಗೆ ಬಂದರು. ಭುವನ್ ಸಿಮೆಂಟ್ ಮೂಟೆ ಹೊತ್ತು ಬೆವರುತ್ತಿರುವುದನ್ನು ಕಂಡು ಅವರು ನಗುತ್ತಾ ಸೆಲ್ಫಿ ತೆಗೆದುಕೊಂಡರು. ನೋಡಿರೋ, ನಮ್ಮ ಕೋಟ್ಯಾಧಿಪತಿ ಮಗ ಇಂದು ಹಮಾಲಿ ಕೆಲಸ ಮಾಡುತ್ತಿದ್ದಾನೆ ಎಂದು ಹೀಯಾಳಿಸುತ್ತಿದ್ದರು. ಅಂದು ಭುವನ್ ತಲೆ ತಗ್ಗಿಸಲಿಲ್ಲ. ಅವನಿಗೆ ಸರೋಜಾ ಹೇಳಿದ್ದ ಮಾತು ನೆನಪಾಯಿತು. ಬಟ್ಟೆಗಿಂತ ಗುಣ ಮುಖ್ಯ, ಶ್ರಮದ ದುಡಿಮೆ ಯಾವತ್ತೂ ಅವಮಾನವಲ್ಲ. ಭುವನ್ ಮೆಲ್ಲಗೆ ಹೇಳಿದ, ನಾನು ನಿಮ್ಮ ಹಾಗೆ ಅಪ್ಪನ ಹಣದಲ್ಲಿ ಮೆರೆಯುತ್ತಿಲ್ಲ. ಇಂದು ನಾನೇ ಸ್ವತಃ ದುಡಿಯುತ್ತಿದ್ದೇನೆ. ಅವನ ಧ್ವನಿಯಲ್ಲಿ ಅಹಂಕಾರವಿರಲಿಲ್ಲ, ಬದಲಿಗೆ ಒಬ್ಬ ಪರಿಪೂರ್ಣ ಮನುಷ್ಯನ ಆತ್ಮವಿಶ್ವಾಸವಿತ್ತು. ಈ ಕಷ್ಟದ ದಿನಗಳೇ ಭುವನನ್ನು ಸುಟ್ಟು ಪರಿಶುದ್ಧವಾದ ಚಿನ್ನವಾಗಿ ರೂಪಿಸಿದವು. ಭುವನ್ ಈಗ ಸಂಪೂರ್ಣ ಬದಲಾಗಿದ್ದಾನೆ. ಬೆಳಗ್ಗೆಯಿಂದ ಸಂಜೆಯವರೆಗೆ ಬೆವರಿಳಿಸಿ ದುಡಿದಾಗ ಅವನಿಗೆ ಮನುಷ್ಯನ ಪರಿಶ್ರಮದ ಬೆಲೆ ತಿಳಿಯಿತು. ಲಾರಿ ಆಫೀಸ್ನ ಕಠಿಣ ಕೆಲಸ, ಹಸಿವಿನ ರಾತ್ರಿಗಳು ಮತ್ತು ಅಪರಿಚಿತರ ನಿಂದನೆಗಳು ಭುವನನ್ನು ಸಂಪೂರ್ಣವಾಗಿ ಬದಲಿಸಿದ್ದವು.
ಅವನ ಮೈಮೇಲಿದ್ದ ಐಷಾರಾಮಿ ಬಟ್ಟೆಗಳು ಈಗ ಮಾಸಿ ಹೋಗಿದ್ದವು. ಆದರೆ ಅವನ ಕಣ್ಣುಗಳಲ್ಲಿ ಮೊದಲಿರದ ಒಂದು ವಿಶಿಷ್ಟವಾದ ಹೊಳಪಿತ್ತು. ಅದು ಆತ್ಮಗೌರವದ ಹೊಳಪು. ತಿಂಗಳ ಕೊನೆಯ ದಿನ ಲಾರಿ ಆಫೀಸ್ನ ಮಾಲೀಕರು ಭುವನ್ನನ್ನು ಕರೆದು ಅವನ ಕೈಗೆ ಸಂಬಳದ ಹಣವನ್ನಿಟ್ಟರು. 10,000 ರೂಪಾಯಿಗಳು. ಭುವನ್ ಆ ನೋಟುಗಳನ್ನು ಕೈಯಲ್ಲಿ ಹಿಡಿದಾಗ ಅವನ ಕೈಗಳು ನಡುಗುತ್ತಿದ್ದವು. ಸಾವಿರಾರು ರೂಪಾಯಿಗಳನ್ನು ಪಾರ್ಟಿಗಳಲ್ಲಿ ಒಂದು ಕ್ಷಣದಲ್ಲಿ ಖರ್ಚು ಮಾಡುತ್ತಿದ್ದ ಅವನಿಗೆ ಆ 10,000 ರೂಪಾಯಿಗಳಲ್ಲಿ ತನ್ನ ಒಂದು ತಿಂಗಳ ರಕ್ತ ಮತ್ತು ಬೆವರಿನ ವಾಸನೆ ಬರುತ್ತಿತ್ತು. ಭುವನ್ ನೇರವಾಗಿ ಶಾಂತಿನಿಕೇತನ ನಿವಾಸದತ್ತ ನಡೆದ. ಗೇಟಿನ ಬಳಿ ಬಂದಾಗ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಮೊದಲು ಅವನನ್ನು ಗುರುತಿಸಲೇ ಇಲ್ಲ. ಹರಿದ ಚಪ್ಪಲಿ, ಮಾಸಿದ ಶರ್ಟ್, ಗಡ್ಡ ಬೆಳೆದ ಮುಖ. ಭುವನ್ ಒಬ್ಬ ಕೂಲಿ ಆಳಿನಂತೆ ಕಾಣುತ್ತಿದ್ದ. ಒಳಗೆ ಹಜಾರದಲ್ಲಿ ರಾಜೀವ್ ಅವರು ಪತ್ರಿಕೆ ಓದುತ್ತಿದ್ದರು. ಲಲಿತಮ್ಮ ಮಗನ ಫೋಟೋ ಮುಂದೆ ನಿಂತು ಕಣ್ಣೀರು ಹಾಕುತ್ತಿದ್ದರು. ಭುವನ್ ಮೆಲ್ಲನೆ ಒಳಗೆ ಬಂದು ರಾಜೀವ್ ಅವರ ಪಾದಗಳಿಗೆ ಅಡ್ಡಬಿದ್ದು ಬಿಕ್ಕಿ ಬಿಕ್ಕಿ ಅಳತೊಡಗಿದ. ಅಪ್ಪ, ನನ್ನನ್ನು ಕ್ಷಮಿಸಿಬಿಡಿ. ಅವನ ಧ್ವನಿ ಗದ್ಗದಿತವಾಗಿತ್ತು. ರಾಜೀವ್ ಅವರು ಪತ್ರಿಕೆಯನ್ನು ಕೆಳಗಿಟ್ಟು ಮಗನನ್ನು ನೋಡಿದರು. ಅವರ ಕಣ್ಣುಗಳಲ್ಲೂ ನೀರು ತುಂಬಿ ಬಂದರೂ ಸಮಾಧಾನ ಮಾಡಿಕೊಂಡರು. ಭುವನ್ ತನ್ನ ಕೈಯಲ್ಲಿದ್ದ ಆ 10,000 ರೂಪಾಯಿಗಳನ್ನು ಅಪ್ಪನ ಪಾದದ ಬಳಿ ಇಟ್ಟ. ಅಪ್ಪ, ಇದು ನಿಮ್ಮ ಮಗ ಶ್ರಮಪಟ್ಟು ದುಡಿದ ಮೊದಲ ಸಂಬಳ. ಅಂದು ನೀವು ನನ್ನನ್ನು ಮನೆಯಿಂದ ಹೊರಹಾಕದಿದ್ದರೆ ನಾನು ಮನುಷ್ಯನೇ ಆಗುತ್ತಿರಲಿಲ್ಲ. ಹಣದ ಬೆಲೆಗಿಂತಲೂ ಹೆಚ್ಚಾಗಿ ಮನುಷ್ಯತ್ವದ ಬೆಲೆ ನನಗೆ ಈ 10,000 ರೂಪಾಯಿಗಳನ್ನು ಗಳಿಸುವಾಗ ಅರ್ಥವಾಯಿತು ಎಂದು ಅಳುತ್ತಾ ಹೇಳಿದ. ಲಲಿತಮ್ಮ ಮಗನನ್ನು ತಬ್ಬಿಕೊಂಡು ಮುದ್ದಾಡಿದರು. ರಾಜೀವ್ ಅವರು ಕೂಡ ಮಗನನ್ನು ಅಪ್ಪಿಕೊಂಡರು. ಮಗನೇ, ನನಗೆ ಬೇಕಾಗಿದ್ದು ಈ ಹಣವಲ್ಲ, ನಿನ್ನಲ್ಲಿ ಉಂಟಾದ ಈ ಬದಲಾವಣೆ. ಇಂದು ನಾನು ಜಗತ್ತಿನ ಅತ್ಯಂತ ಶ್ರೀಮಂತ ತಂದೆ. ಯಾಕೆಂದರೆ ನನ್ನ ಮಗ ಒಬ್ಬ ಗುಣವಂತ ಮನುಷ್ಯನಾಗಿದ್ದಾನೆ. ರಾಜೀವ್ ಅವರು ಭುವನ್ಗೆ ಮತ್ತೊಂದು ಸರ್ಪ್ರೈಸ್ ನೀಡಿದರು. ಭುವನ್, ನಿನ್ನ ಈ ಬದಲಾವಣೆಗೆ ಕಾರಣ ಸರೋಜಾ. ಅವಳು ಪರೀಕ್ಷೆಯಲ್ಲಿ ಗೆದ್ದ ನಂತರ ನಾನು ಅವಳನ್ನು ಭೇಟಿಯಾಗಿದ್ದೆ. ಅವಳು ನಿನ್ನ ಬಗ್ಗೆ ದೂರು ನೀಡುವ ಬದಲು ಭುವನ್ ಮನಸ್ಸು ಕೆಟ್ಟದಲ್ಲ, ಅವರಿಗೆ ಸಂಸ್ಕಾರದ ಅರಿವಾಗಬೇಕಷ್ಟೇ ಎಂದು ನಿನ್ನ ಪರವಾಗಿ ವಾದ ಮಾಡಿದ್ದಳು. ಮರುದಿನ ಭುವನ್ ನೇರವಾಗಿ ಸರೋಜಾಳ ಮನೆಗೆ ಹೋದ. ಅದು ಒಂದು ಸಣ್ಣ ಹೆಂಚಿನ ಮನೆ. ಸರೋಜಾ ಹೊರಗೆ ಬಟ್ಟೆ ಒಣಗಿಸುತ್ತಿದ್ದಳು. ಭುವನನ್ನು ಆ ಸ್ಥಿತಿಯಲ್ಲಿ ಕಂಡ ಅವಳಿಗೆ ಆಶ್ಚರ್ಯವಾಯಿತು. ಭುವನ್ ಅವಳ ಮುಂದೆ ತಲೆತಗ್ಗಿಸಿ ನಿಂತ. ಸರೋಜಾ, ಅಂದು ಕಾಲೇಜಿನಲ್ಲಿ ನಾನು ನಿನ್ನ ಪುಸ್ತಕ ಹರಿದು ಹಾಕಿದೆ, ನಿನ್ನ ಬಡತನವನ್ನು ಹೀಯಾಳಿಸಿದೆ. ಆದರೆ ಇಂದು ನನಗೆ ಅರ್ಥವಾಗುತ್ತಿದೆ, ನಿಜವಾದ ದಾರಿದ್ರ್ಯ ಇರುವುದು ಬಡತನದಲ್ಲ, ಅಹಂಕಾರದಲ್ಲಿ ಎಂದು. ನನ್ನನ್ನು ಕ್ಷಮಿಸುತ್ತೀಯಾ ಎಂದು ಕೇಳಿದ. ಸರೋಜಾಳ ಕಣ್ಣುಗಳು ತೇವವಾದವು. ಭುವನ್, ಅಂದೇ ನೀವು ನನ್ನ ಬಳಿ ಛತ್ರಿಯ ಅಡಿಯಲ್ಲಿ ನಿಂತು ಮಾತನಾಡಿದಾಗ ನಾನು ನಿಮ್ಮನ್ನು ಕ್ಷಮಿಸಿದ್ದೆ. ನಿಮ್ಮ ಈ ಬದಲಾವಣೆಯೇ ನೀವು ನನಗೆ ನೀಡಿದ ಅತಿದೊಡ್ಡ ಗೌರವ ಎಂದು ಮುಗುಳ್ನಕ್ಕಳು. ಹೀಗೆ ಕೆಲವೇ ದಿನಗಳಲ್ಲಿ ರಾಜೀವ್ ಅವರು ಸರೋಜಾಳ ಮನೆಗೆ ತೆರಳಿ ಅವಳ ತಾಯಿಯ ಬಳಿ ಮದುವೆಯ ಪ್ರಸ್ತಾಪ ಇಟ್ಟರು. ಸರೋಜಾ ಮೊದಲು ಅಂಜಿದರೂ ಭುವನ್ನಲ್ಲಿ ಉಂಟಾಗಿದ್ದ ಬದಲಾವಣೆ ಕಂಡು ಒಪ್ಪಿಕೊಂಡಳು. ಮದುವೆಯ ಮಂಟಪದಲ್ಲಿ ಸರೋಜಾ ಸರಳವಾದ ರೇಷ್ಮೆ ಸೀರೆಯಲ್ಲಿ ದೇವತೆಯಂತೆ ಕಂಗೊಳಿಸುತ್ತಿದ್ದಳು. ಭುವನ್ ಅವಳ ಹತ್ತಿರ ಬಂದು ಮೆಲ್ಲನೆ ಹೇಳಿದ, ಸರೋಜಾ, ಅಂದು ನಾನು ನಿನ್ನ ವೇಷಭೂಷಣ ನೋಡಿ ಹೀಯಾಳಿಸಿದ್ದೆ. ಆದರೆ ಇಂದು ಅದೇ ಸರಳತೆಯೇ ನನಗೆ ಅತಿ ಸುಂದರವಾಗಿ ಕಾಣುತ್ತಿದೆ.
ನೀನು ಬರೀ ನನ್ನ ಪತ್ನಿಯಲ್ಲ, ನನ್ನ ಬದುಕಿನ ಹಾದಿ ತಪ್ಪಿದಾಗ ದಾರಿ ತೋರಿಸಿದ ಗುರು. ಸರೋಜಾ ನಗುತ್ತಾ ಉತ್ತರಿಸಿದಳು. ಹಣ ಕಳೆದು ಹೋದರೆ ಮತ್ತೆ ಗಳಿಸಬಹುದು ಭುವನ್. ನೀವು ನಿಮ್ಮನ್ನು ಗೆದ್ದಿದ್ದೀರಿ, ಅದೇ ನಮಗೆಲ್ಲ ಹೆಮ್ಮೆ. ವರ್ಷಗಳು ಉರುಳಿದವು. ಭುವನ್ ಈಗ ತನ್ನ ತಂದೆಯಂತೆ ರಾಜ್ಯದ ಪ್ರಖ್ಯಾತ ವಕೀಲನಾಗಿದ್ದಾನೆ. ಆದರೆ ಅವನಲ್ಲಿ ಅಹಂಕಾರದ ಲವಲೇಶವೂ ಇಲ್ಲ. ಅವನು ಮತ್ತು ಸರೋಜಾ ಸೇರಿ ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕಾಗಿ ಒಂದು ದೊಡ್ಡ ಟ್ರಸ್ಟ್ ನಡೆಸುತ್ತಿದ್ದಾರೆ. ಲಲಿತಮ್ಮ ಮತ್ತು ರಾಜೀವ್ ತಮ್ಮ ಮೊಮ್ಮಕ್ಕಳೊಂದಿಗೆ ಆ ಮನೆಯಲ್ಲಿ ನಿಜವಾದ ಶಾಂತಿಯನ್ನು ಅನುಭವಿಸುತ್ತಿದ್ದಾರೆ. ಹಿಂದೆ ವೇಷಭೂಷಣ ಕಂಡು ಹೀಯಾಳಿಸುತ್ತಿದ್ದ ಅದೇ ಭುವನ್ ಇಂದು ಸರಳ ಜೀವನದ ಮಹತ್ವವನ್ನು ಸಾರುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾನೆ. ಶಾಂತಿನಿಕೇತನ ನಿವಾಸಕ್ಕೆ ಸರೋಜಾ ಸೊಸೆಯಾಗಿ ಬಂದ ಮೇಲೆ ಆ ಮನೆಯ ಕೀರ್ತಿ ಇನ್ನಷ್ಟು ಹೆಚ್ಚಿತು. ಭುವನ್ ತನ್ನ ತಂದೆಯಂತೆ ಪ್ರಸಿದ್ಧ ಲಾಯರ್ ಆದರೂ ಪ್ರತಿ ರವಿವಾರ ಲಾರಿ ಆಫೀಸ್ನ ಬಳಿ ಹೋಗಿ ಅಲ್ಲಿನ ಕಾರ್ಮಿಕರಿಗೆ ಸಹಾಯ ಮಾಡುತ್ತಿದ್ದ. ಯಾಕೆಂದರೆ ಅವನಿಗೆ ಗೊತ್ತು, ಸಂಪತ್ತು ಬರುತ್ತದೆ ಹೋಗುತ್ತದೆ, ಆದರೆ ಮನುಷ್ಯತ್ವ ಮತ್ತು ಸಂಸ್ಕಾರ ಮಾತ್ರ ಶಾಶ್ವತ. ವೀಕ್ಷಕರೇ, ಮನುಷ್ಯನಿಗೆ ಸಂಪತ್ತಿಗಿಂತ ಸಂಸ್ಕಾರವೇ ದೊಡ್ಡ ಆಸ್ತಿ ಎಂಬುದನ್ನು ಈ ಕತೆ ಸಾರುತ್ತದೆ. ವೀಕ್ಷಕರೇ, ನಮ್ಮ ಕತೆ ನಿಮಗೆ ಹೇಗನಿಸಿತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನಮ್ಮ Suryoday Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅವಶ್ಯವಾಗಿ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.